ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು ಪಾಠ 4, ಇದು ಪದ್ಯ ಆಗಿದೆ, ಮಳೆ. ಇದನ್ನು ಓದಿ ಅರ್ಥ ಮಾಡಿಕೊಂಡು ಅಭ್ಯಾಸಗಳನ್ನು ಸಾಲ್ವ್ ಮಾಡೋಣ. ಮಕ್ಕಳೇ, ಈ ವಿಡಿಯೋ ನಿಮಗೆ ಒಂದ್ಸರಿ ನೋಡಿದ್ರೆ ಸಾಕು, ಬರೀಲಿಕ್ಕೆ ಬಂದರೆ ಹಾಗೆ ಪರೀಕ್ಷೆ ಅಟೆಂಡ್ ಮಾಡಿಬಿಡ್ಬೋದು. So let's start. ಮಳೆ ಮಳೆ ಅಂದರೆ ಯಾರಿಗಿಷ್ಟ ಇಲ್ಲ? ಮಳೆಯಲ್ಲಿ ನೆನೆಯೋದು ಅಂದರೆ ತುಂಬ ಇಷ್ಟ, ಆದರೆ ಅಮ್ಮ ಬೈತಾರಷ್ಟೆ. ಮಕ್ಕಳೇ, ಮಳೆ ಹೇಗೆ ಭೂಮಿಯಲ್ಲಿ ಹುಟ್ಟಿ ಆಕಾಶದಲ್ಲಿ ಗುಡುಗಿ ಮಿಂಚಿ ನಮ್ಮನ್ನು ತಣಿಸಲು ಹೇಗೆ ಬರುತ್ತೆ? ಅದನ್ನು ನಮ್ಮ ಕವಿಗಳಾದ ಪಳಕಳಿ ಸೀತಾರಾಮ್ ಭಟ್ರು ಬಹಳ ಸೊಗಸಾಗಿ ಹೇಳಿದ್ದಾರೆ. ಬನ್ನಿ, ಮಳೆ ಪದ್ಯನ ಓದೋಣ. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. ನೋಡಿ, ಬಿಸಿಲಿನ ತಾಪಕ್ಕೆ ಕಡಲು ಅಂದರೆ ಏನು? ಸಮುದ್ರದ ನೀರು ಆವಿಯಾಗುತ್ತೆ. ಆವಿಯಾಗ್ಬಿಟ್ಟು ಎಲ್ಲಿಗೆ ಹೋಗುತ್ತೆ? ನೆಲದ ಕಡೆಗೆ ಬೀಸುತ್ತೆ. ನೆಕ್ಸ್ಟ್, ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ನೋಡಿ, ಜೋರಾಗಿ ನೆಲದ ಕಡೆ ಬೀಸಿದಾಗ ಗುಡ್ಡ ಬೆಟ್ಟ ಎಲ್ಲ ಅಡ್ಡ ಬಂದ್ಬಿಡುತ್ತೆ. ಅಡ್ಡ ಬಂದು ಆ ಮೋಡಗಳನ್ನು ತಡೆಯುತ್ತೆ. ಆ ನಿಂತಿರೋ ಮೋಡ ಎಲ್ಲ ಮೇಲಕ್ಕೇರುತ್ತೆ. ನೆಕ್ಸ್ಟ್, ಗಳಿಗೆಯೊಳಗೆ ಬಾನು ತುಂಬ ಮೋಡ ಕವಿಯಿತು, ಮಿಂಚು ಮಿಂಚಿ ಜಗ
ಬೆಳಗಿ ಗುಡುಗು ಗುಡುಗಿತು. ನೋಡಿ, ಫ್ರಾಕ್ಷನ್ ಆಫ್ ಸೆಕೆಂಡ್, ಗಳಿಗೆ ಒಳಗಡೆನೆ ಆಕಾಶ ಎಲ್ಲ ಮೋಡದಿಂದ ತುಂಬ್ಕೊಂಡ್ಬಿಡುತ್ತಂತೆ. ಮೋಡ ಎಲ್ಲ ಆದಾಗ ಏನಾಗುತ್ತೆ? ಫಸ್ಟಿಗೆ ಮಿಂಚು ಬರುತ್ತೆ. ಮಿಂಚು ಮಿಂಚಿ ಜಗವು ಬೆಳಗಿ ಗುಡುಗು ಗುಡುಗಿತು. ಮಿಂಚಿ ಜಗ ಎಲ್ಲ ಬೆಳಕುತ್ತೆ, ಬೆಳಕಿನಿಂದ ತುಂಬ್ಕೊಳುತ್ತೆ. ತಕ್ಷಣ ಏನ್ ಬರುತ್ತೆ? ಮಿಂಚಿದ ತಕ್ಷಣ ಗುಡುಗ್ ಬರುತ್ತೆ. ನೆಕ್ಸ್ಟ್,
ಮೋಡ ಮೇಲಕ್ಕೇರಿದಾಗ ತಂಪು ತಗುಲಿತು, ಆವಿ ತಣಿದು ಭಾರವಾಗಿ ಕುಸಿಯತೊಡಗಿತು. ನೋಡಿ, ಮೋಡ ಮೇಲಕ್ಕೇರ್ಬಿಟ್ಟು ತಂಪಾಗುತ್ತೆ ಭೂಮಿ ಎಲ್ಲ. ಅದಾದಮೇಲೆ ಆವಿ ಮೇಲಿಂದ ಆವಿ ತಣದ್ಬಿಟ್ಟು ಭಾರ ಆಗುತ್ತೆ. ಮೋಡಗಳು ಭಾರ ಆಗಿಬಿಟ್ಟು ಕುಸಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಏನದು ಮೋಡ? ಅದು ನೀರು. ಎಲ್ಲಿನ ನೀರಿದು? ಕಡಲ ನೀರು. ಇದು ಈಗ ಕುಸಿಯೋಕ್ಕೆ ಶುರು ಆಗುತ್ತೆ. ಈ ಕುಸಿದ ನೀರು ಏನದು? ಅದೇ ಮಳೆ. ನೋಡಿ, ಈಗ ನೆಕ್ಸ್ಟ್ ಪ್ಯಾರ. ಮುತ್ತಿನಂತ ಮಳೆಯ ನೀರು ಕೆಳಗೆ ಸುರಿಯಿತು, ಕೆರೆಯು ತೊರೆಯು ಹಳ್ಳ ಹೊಳೆಯು ತುಂಬಿ ಹರಿಯಿತು. ನೋಡಿ, ಇದು ಕುಸಿದ ತಕ್ಷಣ, ಮೋಡ ಕುಸಿದ ತಕ್ಷಣ ಮಳೆ ಹನಿಗಳು ಹೇಗೆ ಬರ್ತಾ ಇದೆ? ಮುತ್ತಿನಂತೆ ಮಳೆ ಹನಿ ಕೆಳಗೆ ಸುರಿತಾ ಇದೆ. ಅದರಿಂದ ಏನು ಪರಿಣಾಮ ಆಗುತ್ತೆ? ಕೆರೆ ತೊರೆ ಹಳ್ಳ ಹೊಳೆ ಎಲ್ಲವೂ ತುಂಬ ಹೋಗುತ್ತೆ. ನೋಡಿ ಎಷ್ಟು ಸುಂದರವಾಗಿ ಬರೆದಿದ್ದಾರೆ ನಮ್ಮ ಪಳಕಳ ಸೀತಾರಾಮ ಭಟ್ಟರು. ಮಕ್ಕಳೇ, ಈಗ ನಾವು ಅಭ್ಯಾಸಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ಇದು ಬಹಳ ಅನುಕೂಲ ಆಗುತ್ತೆ. ಈಗ ಮೊದಲಿಗೆ ಪದಗಳ ಅರ್ಥ. ಕಡಲು. ಕಡಲು ಅಂದರೆ ಏನು? ಸಮುದ್ರ, ಸಿ. ಅಡ್ಡ, ತಡೆ. ಬೆಳಕು, ಪ್ರಕಾಶಿಸು. ಕವಿಯಿತು, ಮೋಡ ಕವಿಯಿತು. ಆವರಿಸಿತು. ನೆಲ, ಭೂಮಿ. ಜಗ, ಲೋಕ. ಸುರಿ, ಕೆಳಕ್ಕೆ ಬೀಳು ಅಥವಾ ಧಾರೆಯಾಗಿ ಬೀಳು. ತಣಿದು, ತಂಪಾಗಿ. ಈಗ ಟಿಪ್ಪಣಿ. ಮಿಂಚು, ಗುಡುಗಿಗಿಂತ ಮುಂಚೆ ಆಕಾಶದಲ್ಲಿ ಕಂಡುಬರುವ ಬೆಳಕಿನ ಬಳ್ಳಿ. ಘಳಿಗೆ, 24 ನಿಮಿಷಗಳ ಅವಧಿಗೆ ಘಳಿಗೆ ಅಂತಾರಂತೆ. ಈಗ ಅಭ್ಯಾಸ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಬಿಸಿಲ ಝಳಕ್ಕೆ ನೀರು ಏನಾಗುತ್ತೆ? ಬಿಸಿಲ ಝಳಕ್ಕೆ ನೀರು ಆವಿಯಾಯಿತು. ಬಿಸಿಲು ಜೋರಾಗಿ ಬಂದ ತಕ್ಷಣ ಏನಾಯಿತು? ಕಡಲಲ್ಲಿರೋ ನೀರೆಲ್ಲ ಆವಿಯಾಯ್ತಲ್ವಾ? ಇಲ್ಲಿ ಹೇಳ್ತಿದ್ದಾರೆ ನೋಡಿ, ನೀರು ಏನಾಯಿತು? ಆವಿಯಾಯಿತು. ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಮಳೆ ಜೋರಾಗಿ ಬಂದಿದ್ದಕ್ಕೆ ಏನೇನು ತುಂಬಿ ಹರಿಯಿತು? ಮಳೆ ಸುರಿದಿದ್ದರಿಂದ ಕೆರೆ, ತೊರೆ, ಹಳ್ಳ, ಕೊಳ್ಳ ತುಂಬಿ ಹರಿಯಿತು. 3. ಮೋಡ ಯಾವಾಗ ಭಾರವಾಯಿತು? ಮೋಡ ಯಾವಾಗ ಭಾರವಾಯಿತು? ಆವಿ ತಣಿದು ಮೋಡ ಭಾರವಾಯಿತು. ಆವಿ ಮೇಲೋಗಿ ಆವಿ ಆಗುತ್ತಲ್ಲ, ಅದೆಲ್ಲ ತಣ್ಣಗಾಗುತ್ತೆ ವಾತಾವರಣ, ಆವಾಗ ಮೋಡ ಆಯಿತು, ಭಾರ ಆಗಿತ್ತು ಮೋಡ. ಈಗ ಕೊಟ್ಟಿರುವ ಪದಗಳಲ್ಲಿ ಸರಿಯಾದುದನ್ನು ಆಯ್ದು ಬಿಟ್ಟ ಸ್ಥಳವನ್ನು ಬರೆಯಿರಿ. ಇಲ್ಲಿ ನೋಡಿ ಆಪ್ಷನ್ಸ್ ಇದೆ, ಇದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಇದು ಡ್ಯಾಶಸ್ ತುಂಬಬೇಕು. ತಂಪು, ಮಳೆಯ, ಗುಡ್ಡ ಬೆಟ್ಟ, ಮೋಡ, ಗುಡುಗು. ಪದ್ಯವನ್ನು ಕ್ಲೀನಾಗಿ ಓದಿ ಅರ್ಥ ಮಾಡಿಕೊಂಡ್ರೆ ಇದು ಬೇಗ ಬೇಗ ಬರಿಬೋದು. ಮುತ್ತಿನಂಥ ಡ್ಯಾಶ್ ನೀರು ಕೆಳಗೆ ಸುರಿಯಿತು. ಯಾವ ನೀರು? ತಂಪು ನೀರು, ಮಳೆಯ ನೀರು. ನೋಡಿ, ಮಳೆಯ ನೀರು. 2. ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು. ನೋಡಿ, ಇದು ಮೋಡಕ, ಇದು ಆವಿ ಎಲ್ಲ ಮೇಲೆ ಹೋದಾಗ, ಮೇಲೆ ಹೋಗ್ಬೇಕಾದ್ರೆ ಏನು ಅಡ್ಡ ಕೊಡುತ್ತೆ? ನೆಲದ ಹತ್ರ ಹೋಗ್ಬೇಕಾದ್ರೆ ಗುಡ್ಡ ಬೆಟ್ಟ. ನೆಲದ ಮೇಲೆ ಡ್ಯಾಶ್ ಅಡ್ಡವಾಯಿತು, ಗುಡ್ಡ ಬೆಟ್ಟ.
ಗಳಿಗೆಯೊಳಗೆ ಬಾನು ತುಂಬ ಡ್ಯಾಶ್ ಕವಿಯಿತು. ಒಂದು ಗಳಿಗೆ ಒಳಗೆ ಏನಾಯಿತು? ಬಾನು ತುಂಬ ಮೋಡ ಕವಿಯಿತು. 4, ಮೋಡ ಮೇಲಕ್ಕೇರಿದಾಗ ಏನು ತಗುಲಿತು? ತಂಪು. ಈ ಪದ್ಯದಲ್ಲಿ ಬಿಟ್ಟಿರುವ ಸಾಲುಗಳನ್ನು ಬರೆಯಿರಿ. ನೆಲದ ಮೇಲೆ ಗುಡ್ಡ ಬೆಟ್ಟ ಡ್ಯಾಶ್ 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 ಮೋಡವೆಲ್ಲ ಮೇಲಕ್ಕೇರಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು. ತಡೆದು ನಿಂತ ಮೋಡವೆಲ್ಲ ಮೇಲಕ್ಕೇರಿತು. ಇದನ್ನು ಕಲ್ತುಬಿಟ್ಟು ಬರೀರಿ. ಅಡ್ಡವಾಗಿ ತಡೆದು ನಿಂತ ನೋಡ್ರಿ, ಇವೆರಡೇ ಇರೋದು, ಕ್ಲೀನಾಗಿ ಕಲ್ತ್ಕೊಳ್ರಿ. ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ನೋಡಿ, ಒಂದೇ ಥರದ ಪದಗಳು ಇದೆ, ಅದರಲ್ಲಿ ಯಾವುದು ಬೇರೆ ಇದೆ ಅನ್ನೋದನ್ನು ನೀವು ಕಂಡುಹಿಡಬೇಕು. ಬೇರೆ ಯಾವುದೋ ಒಂದು ಪದ ಅದರಲ್ಲಿ ಸೇರಿಕೊಂಡಿದೆ. 1 ಕೆರೆ, ಕಟ್ಟೆ, ಸಮುದ್ರ, ಸೂರ್ಯ. ಇದೆಲ್ಲ ವಾಟರ್ ಸೋರ್ಸ್ಗಳು. ಕೆರೆ ನೀರಿನ ಸೋರ್ಸು, ಕಟ್ಟೆ ಇದು ಅಷ್ಟೇ, ಸಮುದ್ರ ಇದು. ಆದರೆ ಸೂರ್ಯ ಅಲ್ಲ, ಅದಕ್ಕೆ ಸೂರ್ಯ ತೆಗೀರಿ. ಎರಡನೇದು ಮಿಂಚು, ಭೂಮಿ, ಮಳೆ, ಗುಡುಗು. ನೋಡಿ, ಮಳೆಗೆ ಸಂಬಂಧಪಟ್ಟಿದ್ದು ಯಾವುದ್ಯಾವುದು? ಮಿಂಚು, ಮಳೆ, ಗುಡುಗು. ಆದರೆ ಭೂಮಿ ಬರಲ್ಲ, ಅದಕ್ಕೆ ಭೂಮಿ ತೆಗಿಬೇಕು. 3 ಸರೋವರ, ಪರ್ವತ, ಬೆಟ್ಟ, ಗುಡ್ಡ. ನೋಡಿ, ಪರ್ವತ, ಬೆಟ್ಟ, ಗುಡ್ಡ ಎಲ್ಲ ಒಂದೇ ಮೀನಿಂಗು, ಆದರೆ ಸರೋವರ ಇದಲ್ಲ, ನೀರಿನ ವಾಟರ್ ಸೋರ್ಸ್ ಇದು, ಅದಕ್ಕೆ ಇದಲ್ಲ, ಅದಕ್ಕೆ ಸರೋವರ ತೆಗಿಬೇಕು. ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಓದ್ತಾ ಹೋಗಬೇಕು, ಗಟ್ಟೊಡಿಬಾರ್ದು. ಅರ್ಥ ಮಾಡಿಕೊಂಡ್ರೆ ಮಾತ್ರ ತಲೆಯಲ್ಲಿ ಉಳಿಯುತ್ತೆ, ಗಟ್ಟೊಡೆದ್ರೆ ಎಲ್ಲ ಮರ್ತೋಗುತ್ತೆ. ಭಾಷಾ ಚಟುವಟಿಕೆ ಇದೇನು ಕೊಡಲ್ಲ, ಇದು ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕಷ್ಟೇ ನೀವು. ಅಕ್ಷರ ಬಳಸಿ ಪದ ರಚಿಸಿ ತಿರುಗಿಸಿ ಓದಿ. ನೋಡಿ, ಉಲ್ಟಾ ಪಲ್ಟಾ ಏನು ಓದಿದ್ರು ಒಂದೇ ಬರುತ್ತಲ್ಲ, ಅದು ಈ ವರ್ಡ್ಸು. ಮಾದರಿ, ವಿಕಟ ಕವಿ, ವಿಕಟ ಕವಿ. ಉಲ್ಟಾ ಪಲ್ಟಾ ಹೆಂಗಾದರೂ ಓದ್ರಿ, ವಿಕಟ ಕವಿನೇ ಅಂತ ಬರುತ್ತೆ. ಕನಕ, ಕನಕ. ಮನನ, ನಮನ, ನಮನ. ನೋಡಿ, ನಮನ. ರಸು, ರಸುರ. ನೋಡಿ, ಸುರರ ಸು, ಸುರರ ಸು. ಜೀವ ವನನ ಅಂತ ಇದೆ, ನಾವು ಹೆಂಗೆ ಬರೀಬೇಕು? ನವಜೀವನ. ನೋಡ್ರಿ, ಹೆಂಗಾದರೂ ಓದ್ರಿ, ನವಜೀವನ. ದ್ರಾಸಮ ನೋಡ್ರಿ, ಇದು ಮಧ್ಯ ಹೆಂಗೆಂಗೋ ಕೊಟ್ಟಿದ್ದಾರೆ, ನಾವು ಹೆಂಗೆ ಮಾಡೋದು? ಮದ್ರಾಸಿನ ಸಿದ್ದರಾಮ, ಮದ್ರಾಸಿನ ಸಿದ್ದರಾಮ. ಎಷ್ಟು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ ಕೊಟ್ಟಿದ್ದಾರೆ ನೋಡಿ. ಸುರಿಯಿತು, ಹರಿಯಿತು ಪ್ರಾಸಪದ. ತಗುಲಿತು, ತೊಡಗಿತು, ಕವಿಯಿತು, ಗುಡುಗಿತು, ಅಡ್ಡವಾಯಿತು, ಮೇಲಕ್ಕೇರಿತು. ಭಾಷಾ ಚಟುವಟಿಕೆ ಅಕ್ಷರ ಬಳಸಿ ಪದ ರಚಿಸಿ ತಿರುಗಿಸಿ ಓದಿ ಆನಂದಿಸಿ. ನೋಡಿ ಮಕ್ಕಳೇ, ಇದನ್ನು ಹಿಂದೆ ಮುಂದೆ ಹೇಗೆ ಓದಿದ್ರು ಒಂದೇ ಥರ ಇರುತ್ತೆ. ಇದು ಸ್ಕ್ಯಾಟರ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ವಿಕಟ ಕವಿ, ವಿಕಟ ಕವಿ. ಈಗ ಕಕನ ಅಂತ ಇದೆ, ಕನಕ ಅಂತ ಮಾಡಬೇಕು. ಕನಕ ಕನಕ. ನೋಡಿ, ಹಿಂದೆ ಮುಂದೆ ಒಂದೇ ಥರ ಇದೆ. ಮನನ, ನಮನ ನಮನ. ರಸು ರಸುರ ಅಂತ ಇದೆ. ಸುರರ ಸು, ಸುರರ ಸು. ಜೀವವನನ, ಇದನ್ನು ಕರೆಕ್ಟಾಗಿ ನವಜೀವನ ಅಂತ ಬರೀಬೇಕು. ನೋಡಿ, ನವಜೀವನ ನವಜೀವನ ಹಿಂದೆ ಮುಂದೆ ಒಂದೇ ಥರ ಇದೆ. ದ್ರಾಮ ನಸೀಮ ಸಿದ್ರ ಅಂತ ಇದೆ. ಮದ್ರಾಸಿನ ಸಿದ್ದರಾಮ, ಮದ್ರಾಸಿನ ಸಿದ್ದರಾಮ, ಹಿಂದೆ ಮುಂದೆ ಒಂದೇ ಥರ. ಇದನ್ನು ಓದಬೇಕು. ಆ ಸೂಚನೆಯನ್ನು ಅರ್ಥೈಸಿಕೊಂಡು ಪ್ರಬಂಧ ಪೂರ್ಣಗೊಳಿಸಿ ಪದಗಳನ್ನು ಬರೆಯಿರಿ. ಪದಬಂಧ ಪೂರ್ಣಗೊಳಿಸಿ, ಸಾರಿ, ಪದಬಂಧ ಪೂರ್ಣಗೊಳಿಸಿ ಪದಗಳನ್ನು ಓದಿ. ನೋಡಿ, ಇದು ಮೊದಲೆಲ್ಲ ಪೇಪರಲ್ಲಿ ಕೊಡ್ತಾಯಿದ್ರು, ಈಗ ಮೊಬೈಲೆಲ್ಲ ಬಂದಮೇಲೆ ಹುಡುಗರು ಎಲ್ಲ ಮರ್ತು ಬಿಟ್ಟಿದ್ದಾರೆ, ಹಾಗಾಗಿ ಇದನ್ನು ಕೊಟ್ಟಿದ್ದಾರೆ. ಒಂದು ಗಳಿಗೆ, ಸಾರಿ, 24 ನಿಮಿಷಗಳನ್ನು ಹೀಗೆ ಹೇಳುತ್ತೇವೆ. ಪೊಯಮಲ್ಲಿರೋ ಪದಗಳನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ ಇವರು. ಗಳಿಗೆಯಲ್ಲಿ ಅಂತ ಇದೆ ನೋಡ್ರಿ ಪದ್ಯದಲ್ಲಿ, ಗಳಿಗೆ ಅಂತ ಬರೀಬೇಕು ಒಂದಕ್ಕೆ. ಜೀವರಾಶಿ ನೆಲೆಸಿರುವ ಪ್ರಪಂಚ, ಟ್ವಿಸ್ಟ್ ಮಾಡಿ ಹೇಳಿರ್ತಾರೆ, ಕ್ಲೂ ಕೊಟ್ಟಿರ್ತಾರೆ. ಎರಡು, ಜೀವರಾಶಿ, ಜೀವ ಜ ಅಂತ ಇದೆ, ನೆಲೆಸಿರುವ ಪ್ರಪಂಚ ಅಂದರೆ ಏನು? ಜಗತ್ತು. ಕೆರೆ ಜೊತೆಯಲ್ಲಿರುವ ಜೋಡಿ ಪದ ಯಾವುದು? ಕೆರೆ ಕಟ್ಟೆ. ಎರಡು ಕಟ್ಟೆ. ನಾವು ನಿಂತಿರುವ ಸ್ಥಳ ನೆಲ, ಎರಡು ಅಕ್ಷರ. ನೆಲ ಎಲ್ಲಿದೆ ನೋಡಿ, ನೆ ನೆ ಅಂತ ಇದೆ, ಲಾ ಬರೀಬೇಕು ನಾವು. ಬೇಸಿಗೆ ಕಾಲದ ಪ್ರಭಾವ ಇದು ಮೂರು ಅಕ್ಷರ. ಬೇಸಿಗೆಯಲ್ಲಿ ಏನಿರುತ್ತೆ ನೋಡೋಣ ಬರ್ರಿ, ತಿಳ್ಕೊಳ್ಳೋಣ. 4, ಸಾರಿ 6, ಬಿ ಲು ಅಂತ ಇದೆ, ಬಿಸಿಲು ಅಂತ ಬರೀಬೇಕು. ಮೋಡ ಕರಗಿ ಬೀಳುವುದು, ಏನು ಬೀಳುತ್ತೆ ಮೋಡ ಕರಗಿ? ಮಳೆ ಬೀಳುತ್ತೆ ತಾನೇ. ನೋಡೋಣ. 7, ಎರಡು ಅಕ್ಷರ, ಏಳಲ್ಲಿದೆ ಹುಡುಕಿ, ಮಾ ಅಂತ ಇದೆ, ಎಳೆ ಅಂತ ಬರೀಬೇಕು. ಈ ಸಮಯ ಮುತ್ತಿನಂಥದ್ದು, 9. ಕ್ಲೂ ಏನು ಕೊಟ್ಟಿದ್ದಾರೆ? ಒಂಬತ್ತಲ್ಲಿದೆ ಹುಡುಕಿ, ಹೋ ಅಂತ ಇದೆ. ಸಮಯ ಅಂದರೆ ಏನು? ಹೊತ್ತು, ಮುತ್ತು ಹೊತ್ತು. ನೋಡಿ, ಮುತ್ತಿನ ಹೊತ್ತು ಅಂತ ಬರೀಬೇಕು, ಸಮಯಕ್ಕೆ ಹೊತ್ತು ಅಂತಾರೆ. ಮೇಲಿಂದ ಕೆಳಗೆ. ಗಟ್ಟಿಯಾದ ಪದಾರ್ಥ ಇದು, ಎರಡು ಅಕ್ಷರ. ಗಟ್ಟಿಯಾದ ಪದಾರ್ಥಕ್ಕೆ ಏನಂತಾರೆ? ಗಟ್ಟಿ ಅಂತಾರೆ. ಘ ಅಂತ ಇದೆ, ಟಿ ಅಂತ ಬರೀಬೇಕು. ಎರಡು, ನೀರಿಗೆ ಮತ್ತೊಂದು ಹೆಸರು, ಎರಡು ಅಕ್ಷರ. ಇನ್ನೊಂದು ಹೆಸರು ಏನು ನೀರಿಗೆ? ಜಲ. ನೋಡೋಣ, ಅವರು ಅದೇ ಥರ ಬರೆದಿದ್ದಾರಾ ಅಂತ. ಎಲ್ಲಿದೆ? ಎರಡು ಎಲ್ಲಿದೆ ನೋಡಿ, ಎರಡು. ಜ, ಜ ಅಂತ ಇದೆ, ಲ ಅಂತ ಬರೀಬೇಕು. ಇದರೊಳಗಿರುವುದು ಉಪ್ಪಿನ ನೀರು. ಏನಿದೆ? ಕಡಲೊಳಗಡೆ ಉಪ್ಪಿನ ನೀರಿರುತ್ತೆ. ಮೂರು ಅಕ್ಷರ ಇದೆ. ಮೂರನೇದು ಕರೆಕ್ಟ್, ಕಡಲು. ಪದ್ಯದಲ್ಲೂ ಇದೇ ವರ್ಡ್ಸ್ ಇದೆ. ಭೂಮಿಗೆ ಇರುವ ಇನ್ನೊಂದು ಹೆಸರು ನೆಲ, ಎರಡು ಅಕ್ಷರ ಇದೆ ನೆಲ ಅಂತ. ನೆಲಕ್ಕೆ ಬಿದ್ದಿತು ಅಂತ ಇದೆ ನೋಡ್ರಿ. 5.
ಐದನೇದು ಯಾವುದು? ಇದು ಖಾಲಿ ಇರೋದನ್ನು ಯೋಚನೆ ಮಾಡಿ ಮಾಡಿ ತುಂಬಿ ಮಕ್ಕಳೇ. ಇಳೆ, ಸಾರಿ ಇಳೆ, ಇಳೆ ಅಂತ ಹೇಳ್ತಾರೆ. ಈ ಅಂತ ಇದೆ, ಇಳೆ ಅಂತ ಬರಿಬೇಕು. ಮಲ್ಲಿಗೆಯ ಬಣ್ಣ ಯಾವುದು? ಮಲ್ಲಿಗೆಯ ಬಣ್ಣ ಎರಡು ಅಕ್ಷರ. ಆರನೇದು ಬಿಳಿ. ನೋಡಿ ಬಿಳಿ, ಬಿ ಬಿಸಿಲು ಅಂತ ಫಸ್ಟ್ ಬರ್ತೀವಿ, ಅದ್ರ ಬಿ ತೊಗೊಂಡು ಬಿಳಿ ಅಂತ ಮಾಡಬೇಕು. ವಾಸ ಮಾಡಲು ಇದು ಬೇಕು. ಏನು ಬೇಕು ನಾವು ವಾಸ ಮಾಡಲಿಕ್ಕೆ? ಎರಡು ಅಕ್ಷರ ಮಾ ಇದೆ, ನೇ ಬರಿಬೇಕು. ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ನೋಡೋಣ, ಎರಡು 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 ಎಲ್ಲಿದೆ ನೋಡಿ, ಎರಡು ಎಲ್ಲಿದೆ ಮಕ್ಕಳೇ ಮುತ್ತು? ಇಲ್ಲಿ ನೋಡಿ 8 ಅಂತ ಇದೆ, ಸಾರಿ ಹಾಂ 8 ಇದು. ಕಪ್ಪೆ ಚಿಪ್ಪಿನಲ್ಲಿರುವುದು ಮುತ್ತು. ನೋಡಿ ಫುಲ್ ಫಿಲ್ ಆಯಿತು. ಈಗ ನೆಕ್ಸ್ಟು ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. ಇದು ನೀವು ತಿಳ್ಕೊಳೋದಷ್ಟೇ ಇದಿಷ್ಟು. ಸುರಿಯಿತು, ಹರಿಯಿತು. ನೋಡಿ ಮಕ್ಕಳೇ, ಪದ್ಯದಲ್ಲಿರುವ ಇದು ಪ್ರಾಸಪದಗಳನ್ನು ಕೊಟ್ಟಿದ್ದಾರೆ. ತಗುಲಿತು, ಇಲ್ಲಿ ನೋಡಿ ಬರ್ಕೊಂಡಿದ್ದೀನಿ ನಾನು. ತೊಡಗಿತು, ಈ ಥರ ಒಂದೇ ಪ್ಯಾರಾದಲ್ಲಿ ಎರಡೆರಡು ಕೊಟ್ಟಿದ್ದಾರೆ. ನೆಕ್ಸ್ಟು ಕವಿಯಿತು, ಗುಡುಗಿತು, ಅಡ್ಡವಾಗಿ, ಮೇಲಕ್ಕೇರಿತು, ಈ ಥರ. ನೆಕ್ಸ್ಟ್ ಮಾದರಿಯಂತೆ ಜೋಡು ನುಡಿ ಬರೆಯಿರಿ. ಬೆಟ್ಟ ಬೆಟ್ಟ ಗುಡ್ಡ, ಕೆರೆ ಕೆರೆ ಕಟ್ಟೆ, ಗುಡುಗು ಗುಡುಗು ಸಿಡಿಲು, ಕಸ ಕಡ್ಡಿ, ಮುತ್ತು ಹೊತ್ತು. ಇದೆಲ್ಲ ಆಡು ಭಾಷೆ. ಕೆರೆ ಕಟ್ಟೆ, ಗುಡುಗು ಸಿಡಿಲು, ಕಸ ಕಡ್ಡಿ, ಮುತ್ತು ಹೊತ್ತು ಇದೆಲ್ಲ. ಬಳಕೆ ಚಟುವಟಿಕೆ. ಚಿತ್ರ ಗಮನಿಸಿ ಕೊಟ್ಟಿರೋ ಪದ ಬಳಸಿ ಕವನ ಮಾಡಬೇಕಂತೆ ನಾವೇ. ಕವಿಯಿತು, ಮಳೆ, ಇಳೆ, ಹೊಳೆ, ಬೆಳೆಯು, ಮೋಡ, ಬೆಳೆಯಿತು, ಬಂದಿತು, ಇಳಿಯಿತು, ತುಂಬಿತು. ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಪದ್ಯ ಬರೆಯೋದು ನೋಡಿ. ಮೋಡ ಕವಿಯಿತು, ಮೋಡ ಕವಿಯಿತು, ಮಿಂಚು ಹೊಳೆಯಿತು, ಮಳೆ ಬಂದಿತು, ಇಳಿಗೆ ಇಳಿಯಿತು, ಹೊಳೆ ತುಂಬಿತು, ಬೆಳೆ ಬೆಳೆಯಿತು. ಈ ಥರ ರಿಲೇಟ್ ಮಾಡಿಬಿಟ್ಟು ಪದ್ಯ ರಚನೆ ಮಾಡಿ, ಈಸಿ ಇದೆ. ಕಾಲದ ಬಗ್ಗೆ ಓದಿ ಆನಂದಿಸಿ. ಕಾಲದ ಬಗ್ಗೆ ಒಂದು ಪದ್ಯ ಬರೆದಿದ್ದಾರೆ, ಇದನ್ನು ಓದಬೇಕಂತೆ, ಈಸಿ ಇದೆ, ಓದೋಣ. ಬಂತಪ್ಪ ಬಂತು ಮಳೆಗಾಲ, ಬೀಜವ ಬಿತ್ತುವ ಈ ಕಾಲ, ಭೂಮಿ ಹಸಿರಾಗುವ ಈ ಕಾಲ, ಬೆಳೆಯನ್ನು ಬೆಳೆಯುವ ಈ ಕಾಲ. ಬಂತಪ್ಪ ಬಂತು ಚಳಿಗಾಲ, ಮಳೆಗಾಲ ಆಯ್ತೀಗ ನೆಕ್ಸ್ಟು ಚಳಿಗಾಲ. ಎಲೆಗಳು ಉದುರುವ ಈ ಕಾಲ, ಗಡಗಡ ನಡುಗುವ ಈ ಕಾಲ, ಕಂಬಳಿ ಹೊದೆಯುವ ಈ ಕಾಲ. ಏನೇನು ಚೇಂಜಸ್ ಆಗುತ್ತೆ ಯಾವ್ಯಾವ ಕಾಲದಲ್ಲಿ ಅನ್ನೋದನ್ನ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಬಂತಪ್ಪ ಬಂತು ಬೇಸಿಗೆ ಕಾಲ, ನೀರನ್ನು ಕುಡಿಯುವ, ಭಾಳ ನೀರು ಕುಡಿಯೋಂಗಾಗುತ್ತೆ, ನೀರನ್ನು ಕುಡಿಯುವ ಈ ಕಾಲ, ಮಾವು ಚಿಗುರುವ ಈ ಕಾಲ, ಕೋಗಿಲೆ ಕೂಗುವ ಈ ಕಾಲ. ಈ ಥರ ನೀವು ಯಾವುದಾದ್ರೂ ಪದ್ಯ ಬರೆಯಂಗಿದ್ರೆ ಬರೀರಿ.
ಯೋಚಿಸಿ ಬರೀರಿ, ಯೋಚನೆ ಮಾಡಿ ಬರೀಬೇಕಂತ. ಮಳೆ ಹೆಚ್ಚಾಗೋದ್ರಿಂದ ಮಳೆ ಜಾಸ್ತಿ ಆದರೆ ಏನೇನಾಗುತ್ತೆ? ನಂಗೆ ತಿಳಿದಿದ್ದು ನಾನು ಬರೆದಿದ್ದೀನಿ, ನೀವು ಯೋಚನೆ ಮಾಡಿ ಬರೀರಿ. ಮಳೆ ಜಾಸ್ತಿ ಆದರೆ ನದಿಗಳು ತುಂಬಿ ಊರುಗಳಿಗೆ ನುಗ್ಗುತ್ತದೆ, ಮನೆಗಳು ಬಿದ್ದು ಹೋಗುತ್ತವೆ, ಪಶು ಪಕ್ಷಿಗಳು ಕಂಗಾಲಾಗುತ್ತವೆ, ಜನ ಮನೆಗಳನ್ನು ಕಳೆದುಕೊಂಡು ಕಂಗಾಲಾಗುತ್ತಾರೆ, ಇನ್ನು ಬಹಳ ಕಷ್ಟಗಳನ್ನು ಅನುಭವಿಸುತ್ತಾರೆ. ಮಳೆ ಜಾಸ್ತಿ ಆದರೂ ಕಷ್ಟ, ಕಮ್ಮಿ ಆದರೂ ಕಷ್ಟ. ಪರಿಸರ ಸಮತೋಲನವಾಗಿರಬೇಕು. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಗಿಡ ಮರಗಳು ಒಣಗುತ್ತದೆ. ಕಾರಣ ಯಾಕೆ ಗಿಡ ಮರ ಒಣಗುತ್ತೆ ಬೇಸಿಗೆಯಲ್ಲಿ? ಗಿಡ ಮರಗಳಿಗೆ ಸರಿಯಾಗಿ ನೀರು ಸಿಗುವುದಿಲ್ಲ. ಫಸ್ಟು ನೀರು ಸಿಗಲ್ಲ ಬೇಸಿಗೆಯಲ್ಲಿ. ಬಿಸಿಲು ಬಹಳ ಇರುತ್ತೆ, ಯಾಕೆಂದರೆ ಬಿಸಿಲು ಬಹಳ ಇರುತ್ತೆ. ನೀರು ನೆಲದಲ್ಲಿ ಇಂಗಿ, ಯಾಕೆ ನೀರು ನೆಲದಲ್ಲಿ ಹಿಂಗೆ ಹೋಗುತ್ತೆ ಆ ಟೈಮಲ್ಲಿ? ಆವಾಗೇನಾಗುತ್ತೆ, ನೆಲ ಗಟ್ಟಿಯಾಗಿ ಇರುತ್ತದೆ. ಆ ಟೈಮಲ್ಲಿ ನೆಲ ಗಟ್ಟಿಯಾಗಿರುತ್ತೆ, ಹಾಗಾಗಿ ಗಿಡ ಮರಗಳು ಒಣಗಿ ಹೋಗುತ್ತೆ, ನೆಲ ಗಟ್ಟಿಯಾಗುತ್ತೆ, ನೀರು ನೆಲದಲ್ಲಿ ಹಿಂಗೆ ಹೋಗುತ್ತೆ, ಮಳೆ ಇರಲ್ಲ. ಹಾಗಾಗಿ ಗಿಡ ಮರಗಳಿಗೆ ನೀರು ಸಿಗ್ದಲೇ ಒಣಗೋಗುತ್ತೆ. ಮಳೆ ಬರುವ ಮುನ್ನ ಆಕಾಶದಲ್ಲಿ ಉಂಟಾಗುವ ಬದಲಾವಣೆಗಳನ್ನು ಗಮನಿಸಿ ಬರೆಯಿರಿ. ಮಳೆ ಬರಬೇಕಾದ್ರೆ ಏನೇನಾಗುತ್ತೆ ಆಕಾಶದಲ್ಲಿ ಬದಲಾವಣೆ ಏನಾಗುತ್ತೆ ಪದ್ಯದಲ್ಲೇ ಇದೆ, ಅದನ್ನು ನೀವು ನಿಮ್ಮ ವಾಕ್ಯದಲ್ಲಿ ಬರೀರಿ. ಮೋಡ ಕವಿದುಕೊಳ್ಳುತ್ತೆ ಫಸ್ಟು. ಮೊದಲು ಮಿಂಚು ಕಾಣಿಸುತ್ತೆ, ಅದಾದಮೇಲೆ ಗುಡುಗು ಕಾಣಿಸುತ್ತೆ, ಆಮೇಲೆ ವಾತಾವರಣ ಎಲ್ಲ ತಂಪಾಗಿ ಮಳೆ ಸುರಿಯೋಕ್ಕೆ ಶುರು ಆಗುತ್ತೆ. ನೆಕ್ಸ್ಟು ಮಳೆಯೇ ಬರದಿದ್ದರೆ ಏನಾಗುತ್ತಿತ್ತು ಯೋಚಿಸಿ. ಮಳೆನೇ ಬರದಿದ್ದರೆ ಏನಾಗ್ತಿತ್ತಪ್ಪ ಯೋಚನೆ ಮಾಡಿ. ಮಳೆ ಬರದಿದ್ದರೆ ನೀರಿನ ಮೂಲಗಳಾದ ಹಳ್ಳ, ಕೊಳ್ಳ, ನದಿ ಇವೆಲ್ಲ ಬತ್ತು ಹೋಗ್ತಿದ್ವು. ಪಶು ಪಕ್ಷಿ ಮನುಷ್ಯ ಇವರಿಗೆಲ್ಲ ಕುಡಿಯಲು ಸಹ ನೀರಿರ್ತಿರ್ಲಿಲ್ಲ. ಕುಡಿಯೋಕ್ಕೆ ನೀರಿಲ್ದಲೇ ಇದ್ದರೆ ಏನಾಗ್ತಾರೆ ಪ್ರಾಣಿ ಪಕ್ಷಿಗಳೆಲ್ಲ? ಪ್ರಾಣಿ ಪಕ್ಷಿಗಳೇ ಇಲ್ದಂಗೆ ಆಗ್ಬಿಡುತ್ತೆ. ಅವಾಗೇನಾಗುತ್ತೆ? ತದನಂತರ ಭೂಮಿ ಬರಡಾಗುತ್ತದೆ. ಯಾವ ಪ್ರಾಣಿ ಪಕ್ಷಿ ಏನೂ ಇರಲ್ಲ, ಭೂಮಿ ಫುಲ್ಲು ಬರಡಾಗ್ಬಿಡುತ್ತೆ. ಮಕ್ಕಳೇ, ನಿಮಗೆಲ್ಲ ನನ್ನ ಪಾಠದಿಂದ ಏನಾದರೂ ಅನುಕೂಲ ಆದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟಲ್ಲಿ ಹಾಕಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಮತ್ತು ನನ್ನನ್ನು ಹೀಗೆ ಸಹಕರಿಸಬೇಕಾಗಿ ವಿನಂತಿ. ಧನ್ಯವಾದಗಳು. Thank you.